ಭಾರಿ ಕುತೂಹಲ ಮೂಡಿಸಿದ್ದ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ಅವಿರೋಧ ಆಯ್ಕೆಯಾದ ಪ್ರಭಾಕರ್ ಸಿಡಿ. ತಾಲೂಕಿನ ಸಿಎನ್ ದುರ್ಗಾ ಹೋಬಳಿಯ ಅಗ್ರಹಾರ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಪ್ರಭಾಕರ್ ಅವರಿಗೆ ರೋಚಕ ಬೆಂಬಲ. ಗ್ರಾಮ ಪಂಚಾಯತ್ 18 ಸದಸ್ಯರ ಪೈಕಿ ಅತಿ ಹೆಚ್ಚು ಸದಸ್ಯರ ಭರ್ಜರಿ ಬೆಂಬಲದ ಒಮ್ಮತ ಪಡೆದ ಅಧ್ಯಕ್ಷ ಪ್ರಭಾಕರ್. ಅದೃಷ್ಟದಂತೆ ಒಲಿದು ಬಂದ ಈ ಅಧ್ಯಕ್ಷ ಸ್ಥಾನವನ್ನ ಜನಸೇವೆಗೆ ಮುಡಿಪಾಗಿಡುವೆ ಎಂದು ನೂತನ ಅಧ್ಯಕ್ಷ ಪ್ರಭಾಕರ್ ತಿಳಿಸಿದರು. ನೂರಾರು ಜನ ಕಾರ್ಯಕರ್ತರು, ಗ್ರಾಮಸ್ಥರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ನಾಸಿಕ್ ಡೋಲ್ನೊಂದಿಗೆ ಅದ್ದೂರಿ ಅಭಿನಂದನೆ ಸಲ್ಲಿಸಿದರು. ಮಾನ್ಯ ಗೃಹ ಸಚಿವರು ಡಾಕ್ಟರ್ ಜಿ ಪರಮೇಶ್ವರ್ ಅವರ ಮಾರ್ಗದರ್ಶನದಂತೆ ಇಂದು ನಮ್ಮೆಲ್ಲರ ಒಮ್ಮತದಿಂದ ಪ್ರಭಾಕರ್ ಅವರನ್ನ ಆಯ್ಕೆ ಮಾಡಿರುವುದು ಶ್ಲಾಘನೀಯ ಎಂದು ಅವರ ಅಭಿಪ್ರಾಯ ವ್ಯಕ್ತಪಡಿಸಿದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅರಕೆರೆ ಶಂಕರ್. ಇನ್ನು ಚುನಾವಣಾ ಅಧಿಕಾರಿಯಾಗಿ ತಾಲೂಕಾ ಪಂಚಾಯತ್ ಇಒ ಅಪೂರ್ವ ವಿ ಅನಂತಮೂರ್ತಿ ಆಗಮಿಸಿ ಅವಿರೋಧ ಆಯ್ಕೆ ಪ್ರಕ್ರಿಯೆಯಲ್ಲಿ ಭಾಗವಹಿಸಿದರು. ಈ ಹಿಂದೆ ತೆರವಾಗಿದ್ದ ಅಧ್ಯಕ್ಷೆಯ ಪುಷ್ಪ ರವಿಕುಮಾರ್ ಸ್ಥಾನಕ್ಕೆ ಸರ್ವ ಸದಸ್ಯರ ಒಪ್ಪಿಗೆಯಂತೆ ಅಧ್ಯಕ್ಷರಾಗಿ ಆಯ್ಕೆಯಾಗಿದೆ. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅರಕೆರೆ ಶಂಕರ್, ಅಭಿವೃದ್ಧಿ ಅಧಿಕಾರಿ ರಂಗನರಸಯ್ಯ, ಉಪಾಧ್ಯಕ್ಷೆ ಸರಸ್ವತಮ್ಮ ಮಂಜುನಾಥ್, ಮಾಜಿ ತಾಲೂಕಾ ಪಂಚಾಯತ್ ಸದಸ್ಯ ಬಸವರಾಜ್, ಮಾಜಿ ಅಧ್ಯಕ್ಷ ಮಹೇಶ್ ಕುಮಾರ್, ರತ್ನಮ್ಮ ಕೋಕಿಲ್ ಸಂದೀಪ್, ಇನ್ನು ಮಾರುತಿ ಕುಮಾರ್, ರಾಗಿಣಿ ವೆಂಕಟೇಶ್, ಗೀತಾ ಮಂಜುನಾಥ್, ಶೈಲಜಾ ರಾಮಚಂದ್ರ, ಗೋವಿಂದಪ್ಪ ಮಾಸ್ಟರ್ ಸೇರಿದಂತೆ ಎಲ್ಲಾ ಸದಸ್ಯರು ಉಪಸ್ಥಿತರಿದ್ದರು. ನ್ಯೂಸ್ ಬ್ಯೂರೋ, Rajamudre news, ಧ್ವನಿ ನಿಮ್ಮದು, ಜಾಲ ನಮ್ಮದು.
ಕೊರಟಗೆರೆ ತಾಲೂಕು ಜೆಟ್ಟಿಆರ್ ಅಗ್ರಹಾರ ಗ್ರಾಮ ಪಂಚಾಯತಿ ರಾಜೀನಾಮೆಯಿಂದ ಅಧ್ಯಕ್ಷರ ಸ್ಥಾನ ತೆರವಾಯಿತು. ಈ ಒಂದು ಅಧ್ಯಕ್ಷರ ಸ್ಥಾನಕ್ಕೆ ಇಂದು ದಿನಾಂಕ 11/7/2025ರಂದು ಚುನಾವಣೆ ನಿಗದಿಯಾಗಿತ್ತು. ಈ ಚುನಾವಣೆಯಲ್ಲಿ ಎಲ್ಲ ಮಾನ್ಯ ಗೌರವಾನ್ವಿತ ಸದಸ್ಯರುಗಳು ನನ್ನನ್ನು ಏಕ ಮತದಿಂದ ಆಯ್ಕೆ ಮಾಡಿ ನನ್ನನ್ನು ಜಯಶೀಲನಾಗಿ ಮಾಡಿದ್ದಾರೆ. ಆ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ.
ಮುಖಂಡರು
ಅದೇ ರೀತಿ ನನ್ನ ಎಲ್ಲ ರೀತಿಯ ನನ್ನ ಮುಖಂಡರುಗಳು, ರಾಜಕೀಯ ಮುಖಂಡರುಗಳು ಹಾಗೂ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಅರ್ಕೆರೆ ಶಂಕರಣ್ಣನವರು ಹಾಗೂ APMC ಸದಸ್ಯ ಹೊಳವನಹಳ್ಳಿ ಅಶ್ವತ್ಥಣ್ಣನವರು ಹಾಗೂ ಮಾನ್ಯ ಗೃಹ ಮಂತ್ರಿಗಳಾದಂಥ ಹಾಲಿ ಶಾಸಕರು, ಮಾಜಿ ಉಪಮುಖ್ಯಮಂತ್ರಿಗಳು, ಹಾಲಿ ಕರ್ನಾಟಕ ಸರ್ಕಾರ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಆಶೀರ್ವಾದದೊಂದಿಗೆ ಈ ಒಂದು ನಮ್ಮ ಅಗ್ರಹಾರ ಗ್ರಾಮ ಪಂಚಾಯತಿಯಲ್ಲಿ ಇವತ್ತು ನಾನು ಅಧ್ಯಕ್ಷ ಸ್ಥಾನವನ್ನು ಪಡ್ಕೊಂಡಿದ್ದೇನೆ.
ಮುಂದಿನೆಲ್ಲ ಹೇಳ್ಬಿಡೋಣ.
ಇನ್ನು ಗ್ರಾಮ ಅಭಿವೃದ್ಧಿ
ಮುಂದೆ ಗ್ರಾಮಾಭಿವೃದ್ಧಿ ನಮ್ಮ ಏನು ಹೋಮ್ ಮಿನಿಸ್ಟರ್ ಇದ್ದಾರೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಮ್ಮ ಪಂಚಾಯತಿಯಲ್ಲಿ ಮುಂದೆ ಬರುವಂಥ ಸಮಸ್ಯೆಗಳು ಮತ್ತು ಗ್ರಾಮ ಪಂಚಾಯತಿನ ಅಭಿವೃದ್ಧಿ ಕೊಂಡೊಯ್ಯಲು ಎಲ್ಲ ರೀತಿಯನ್ನು ಸಹಕಾರ ಕೇಳಿ ಉತ್ತಮವಾದಂಥ ಒಂದು ಪಂಚಾಯತಿ ಅಭಿವೃದ್ಧಿ ಮಾಡಲಿ ಯಶಸ್ವಿಯಲ್ಲಿ ಸಾಗ್ತೀವಿ.
ಸರ್ಕಾರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಚುನಾವಣೆ ನಡೆದು ತೆರವಾಗಿದ್ದಂಥ ಸ್ಥಳಕ್ಕೆ ಅವಿರೋಧವಾಗಿ ಪ್ರಭಣ್ಣನವ್ರನ್ನ ಆಯ್ಕೆ ಮಾಡಿದ್ದಾರೆ. ಅದಕ್ಕಾಗಿ ಎಲ್ಲ ಗ್ರಾಮ ಪಂಚಾಯತಿಯ ಎಲ್ಲ ಸದಸ್ಯರಿಗೆ ಮೊದಲನೇದಾಗಿ ಅವರಿಗೆ ಅಭಿನಂದನೆ ಸಲ್ಲಿಸೋದಕ್ಕೆ ಬಯಸ್ತೇನೆ. ಎಲ್ಲ ಪಕ್ಷಾತೀತವಾಗಿ ಒಮ್ಮತವಾಗಿ ಆಯ್ಕೆ ಮಾಡೋದು ತುಂಬ ಕಷ್ಟ. ಅಂಥದ್ರಲ್ಲಿ ಪ್ರಭಾಕರ್ ಅವರು ಎಲ್ಲರ ಜೊತೆಯಲ್ಲೂ ಚೆನ್ನಾಗಿ ಇಟ್ಕೊಂಡು ಒಳ್ಳೆ ರೀತಿಯಲ್ಲಿ ಸಹಕಾರ ತಗೊಂಡು ಇನಾಮಿನೇಷನ್ ಯಾವುದೇ ಇದಿಲ್ಲದೆ ಅವ್ರು ಆಯ್ಕೆ ಆಗಿದ್ದಾರೆ. ಅವ್ರಿಗೂ ಕೂಡ ನಾನು ಸ್ವಾಗತವನ್ನು ಕೋರ್ತಾ, ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಕರ್ನಾಟಕ ರಾಜ್ಯದ ಗೃಹ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಆಶೀರ್ವಾದ ಮತ್ತು ಕ್ಷೇತ್ರದ ಅಭಿವೃದ್ಧಿಗೆ ಪ್ರಭಣ್ಣನವರ ಸಹಕಾರ ಎಲ್ಲರನ್ನ ತಗೊಂಡು ಇನ್ನೂ ಈ ಜಟ್ಟಿ ಅಗ್ರಹಾರ ಗ್ರಾಮ ಪಂಚಾಯತಿನಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನ ಮಾಡೋದಕ್ಕೆ ಪಕ್ಷಾತೀತವಾಗಿ ಎಲ್ಲ ಸದಸ್ಯರು ಒಮ್ಮತವಾಗಿರೋದ್ರಿಂದ ತುಂಬ ಖುಷಿಯಿಂದ ಇಲ್ಲಿ ಈ ಭಾಗದಲ್ಲಿ ಇನ್ನೂ ಅಭಿವೃದ್ಧಿ ಮಾಡೋದಕ್ಕೆ ಸಂತೋಷ ಆಗುತ್ತೆ. ನಾನು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಹೇಳೋದಕ್ಕೆ ಬಯಸ್ತೀನಿ, ಈ ರೀತಿ ಎಲ್ಲ ಒಳ್ಳೆ ರೀತಿಯಲ್ಲಿ ಎಲ್ಲರೂ ಪಕ್ಷಾತೀತವಾಗಿ ಒಂದಾದರೆ ಇಡೀ ಕರ್ನಾಟಕದಲ್ಲೇ ನಾವು ಕೊರಟಗೆರೆ ಕ್ಷೇತ್ರವನ್ನು ಮಾದರಿ ಕ್ಷೇತ್ರವನ್ನಾಗಿ ಮಾಡ್ಬೋದು. ಎಲ್ಲೂ ಆಗಿಲ್ಲದೆ ಇರ್ತಕ್ಕಂಥ ಕೆಲಸ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಈ ಕ್ಷೇತ್ರದಲ್ಲಿ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಅವರಿಗೆ ಯಾವಾಗಲೂ ಕೂಡ ಆಭಾರಿಯಾಗಿರ್ತೇವೆ ಅಂತ ಹೇಳ್ತಾ ಈ ಅಧ್ಯಕ್ಷ ಚುನಾವಣೆಗೆ ಸಹಕರಿಸಿದಂಥ ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳು ಕೂಡ ನಾನು ಅಭಿನಂದನೆಗಳನ್ನ ಸಲ್ಲಿಸೋದಕ್ಕೆ ಬಯಸ್ತೀನಿ.
ನಮ್ಮ ಅಗ್ರಹಾರ ಪಂಚಾಯಿತಿಗೆ ಒಂದು ಸಂತೋಷದ ದಿನ. ಇವತ್ತು ಸದಸ್ಯರಾದ ಶ್ರೀ ಪ್ರಭಾಕರ್ ಅವರು ಇವತ್ತು ಮತ್ತೆ ಮರು ಅಧ್ಯಕ್ಷರ ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿ ಇವತ್ತು ಒಂದು ತಾಲೂಕಿಗೆ ಮಾದರಿ ಆಗಿದ್ದಾರೆ. ಸೊ ಹಂಗಾಗಿ ಅವ್ರಿಗೆ ನಾನು ಅಭಿನಂದನೆ ಕೋರ್ತಾ, ಇವತ್ತು ನಾವು ಕಾಂಗ್ರೆಸ್ ಪಕ್ಷದಲ್ಲಿದ್ದರೂ ಸಹ ಎಲ್ಲರೂ ಒಂದು ಒಮ್ಮತನದಿಂದ ಪಕ್ಷ ಭೇದ ಇಲ್ಲದೆ ಎಲ್ಲರೂ ಪ್ರಭಣ್ಣಂಗೆ ಯುನಾನಿಮಸ್ ಆಗಿ ಆಯ್ಕೆ ಮಾಡಿರೋದು ಇದು ಒಂಥರ ಮಾದರಿ. ನಮ್ಮ ಮುಖಂಡರಾದ ಶ್ರೀ ಶಂಕರಣ್ಣವರು ಹೇಳ್ದಂಗೆ ಈ ರೀತಿ ಚುನಾವಣೆಗಳು ನಡೆದ್ರೆ, ಅವಿರೋಧವಾಗಿ ನಡೆದ್ರೆ ಎಲ್ಲ ಗ್ರಾಮ ಪಂಚಾಯಿತಿಯಲ್ಲೂ ಒಂದು ಉನ್ನತ ಅಭಿವೃದ್ಧಿ ಆಗುತ್ತೆ ಅಂತ ಅವ್ರು ಹೇಳಿದ್ರಲ್ಲಿ ಎರಡು ಮಾತಿಲ್ಲ. ಅದರಂತೆಯೇ ಇನ್ನು ಮುಂದೆ ಬರೋ ಚುನಾವಣೆಗಳು ಇದೇ ರೀತಿ ಆಗಲಿ ಅಂತ ಪ್ರಭಣ್ಣವರ ಮೂಲಕ ನಾನು ಮತ್ತೊಮ್ಮೆ ಎಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತಾ ಧನ್ಯವಾದಗಳು.